ಅವರೇನು ಇಂಡಸ್ಟ್ರಿ ಮಿನಿಸ್ಟರ್ ಅಲ್ಲ. ನಾನು ನಿಮಗೆ ಇಷ್ಟು ಮೌಲ್ಯಕ್ಕೆ ಅದನ್ನು ಇದು ಮಾಡಿಸಿದ್ದೀನಿ ಅಲ್ಲಿ ಅಂತ ಹೇಳ್ಬಿಟ್ಟು ಇಂಡಸ್ಟ್ರಿ ಲ್ಯಾಂಡು ನನಗಿಷ್ಟು ಕಮಿಷನ್ ಕೊಡಿ, ಒಂದು ಎಕರೆಗೆ ನನಗೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ. ಇದು ಹೇಳ್ತಾರಲ್ಲ ಇವರು, ಇವಾಗ ಹೇಳಿ ಇದು ನಿಜಾನ ಅಲ್ವಾ ಅಂತ, ಅವ್ರು ಕೇಳಿದಾರ ಇಲ್ವಾ ಅಂತ ಹೇಳಿ. ಮೊನ್ನೆ ಆ ಪಾಪ ಗೆಸ್ಟ್ ಲೆಕ್ಚರರ್ಗಳು ಏನೇ ಹೇಳ್ತಾ ಇದ್ರು, ಲಕ್ಷ ಲಕ್ಷ ಕೊಟ್ಟು ನಮಗೆ ಅನ್ಯಾಯ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ರು. ಮೂರ್ನಾಲ್ಕು ಜನ ದಲ್ಲಾಳಿಗಳು ಇಟ್ಬಿಟ್ಟವ್ರೆ. ಆ ಆ ಸಂಜಯ್ ಯಾರು, ಬಾಲಾಜಿಯವರು ಯಾರು? ಆ ದೊಡ್ಡ ದೊಡ್ಡ ಡೀಲ್ಗೆ ಬಾಲಾಜಿಯವರು, ಸ್ವಲ್ಪ ಕಡಿಮೆ ಆದರೆ ಇಲ್ಲಿ ಜಿಲ್ಲೆಯಲ್ಲಿ ನೋಡ್ಕೊಳಕ್ಕೆ ಸಂಜಯ್. ಇನ್ನು ಕೆಲವರು ಅವರು ಇಲಾಖೆಯಲ್ಲಿ ಅಧಿಕಾರಿಗಳಿದ್ದಾರೆ, ಅದನ್ನು ಹೆಸರುಗಳು ಹೇಳ್ತೀನಿ ಮುಂದೆ.